ಯಾವತ್ತೂ ನನ್ನ ಪತ್ರಕರ್ತ ಬಂಧುಗಳಿಗೆ ಮತ್ತು TV ಮಾಧ್ಯಮದ ಬಂಧುಗಳಿಗೆ ಈ ನಾಡಿನ ರೈತರ ಪರವಾಗಿ, ಸಾರ್ವಜನಿಕರ ಪರವಾಗಿ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ತಮ್ಮ ಗಮನಕ್ಕೆ ಬಹಳ ಗಂಭೀರವಾದಂಥದ್ದನ್ನು ನಾನು ವಿಚಾರವನ್ನು ವ್ಯಕ್ತಪಡಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾನು VEERESH SOBARADMATH ಅಂತ ಹೇಳಿ ನನ್ನ ಹೆಸರು. ನಮ್ಮದು ಮೂಲತಃ ನರಗುಂದ. ಮಹದಾಯಿ ನೀರಿಗಾಗಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದೇನೆ. ಇಡೀ ರಾಜ್ಯ ಮತ್ತು ರಾಷ್ಟ್ರ ವ್ಯಾಪ್ತಿಯೊಳಗ ಈ ಹೋರಾಟ ಸಂಚಲನ ಮೂಡಿಸಿ ವಿದೇಶಗಳಿಗೆ ಕೂಡ ಇದರ ಒಂದು ಕಾವನ್ನು ತಟ್ಟಿಸಿದಂಥ ಕೀರ್ತಿ ಮಾಧ್ಯಮದ ಬಂಧುಗಳಿಗೆ ಸಲ್ಲುತ್ತಾ ಅನ್ನುವಂಥದ್ದಿಲ್ಲೇ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ. HAVERI ಜಿಲ್ಲಾದೊಳಗೆ ಮಹದಾಯಿ ನೀರು ಈ ಯೋಜನೆ ಇಲ್ಲಿ ಇರಲಿಕ್ಕಿಲ್ಲ. ಇದು 4 ಜಿಲ್ಲಾ 11 ತಾಲೂಕಿಗೆ ಸಂಬಂಧಪಟ್ಟ ಯೋಜನೆ. ಆದರೆ ಇಲ್ಲಿ ಮತದಾರರು ಮತ್ತು ಆ ಕಡೆಗಿರುವಂಥ ರಿಲೇಷನ್ನು ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಬೇಕಾದಂಥ ನೀರಿನ ಯೋಜನೆ ಅದು. ಅತ್ಯಂತ ನೋವಿನ ಸಂಗತಿ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ನಮ್ಮ ಕ್ಷೇತ್ರದಲ್ಲಿ ಏನು ಮಹದಾಯಿ ಯೋಜನೆಗೆ ಟ್ರಿಬ್ಯುನಲ್ಗೆ ಯಾವಾಗ ಹೋಯ್ತು ಇದು ಯೋಜನೆ, ಆ ಟ್ರಿಬ್ಯುನಲನ್ನು ಹಿಂದಿಕ್ಕಿ ರಾಜಿ ಸೂತ್ರವನ್ನು ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಆಯಿತು. 2015 ಆಗಸ್ಟ್ 24 ಸಾಯಂಕಾಲ 4 ಗಂಟೆಯಿಂದ 5 ಗಂಟೆಗೆ ಪ್ರೈಮ್ ಮಿನಿಸ್ಟರ್ ಕಡೆಗೆ, ಆ ಪ್ರೈಮ್ ಮಿನಿಸ್ಟರ್ ಕಡೆಗೆ ಕೂಡ ನಾನು ಕೂಡ ಹೋಗಿದ್ದೆ. 57 ಮಂದಿ ಹೋಗಿದ್ವಿ. 57 ಮಂದಿಯೊಳಗೆ ರೈತ ಮುಖಂಡರಿಬ್ಬರು, ಇಬ್ಬರು ಮಠಾಧೀಶರು, ಎಲ್ಲರೂ ಕೂಡ ಒಳ್ಳೆಯ ಮಹದಾಯಿ ಯೋಜನೆ ಬಗ್ಗೆ ಹೇಳಿದರು. ಇದನ್ನು ರಾಜಿ ಮಾಡಿಬಿಡಿ, ರಾಜಿ ಮಾಡಿ 3 ರಾಜ್ಯಕ್ಕೆ ನೀರು ಹಂಚಿಕೆ ಮಾಡಿ ಕೊಡಿ, ನೀವೇನು ನೀರು ಕೊಡ್ತೀರಿ ಹಂಚಿಕೆ ಮಾಡಿ ಆ ನೀರನ್ನು ನಾವು ತಗೊಳ್ತೀವಿ ಅಂಥೇಳಿ ಆ ಹಿಂದಿನ ರಾಜ್ಯ ಸರ್ಕಾರ CM ಅವರು ಸಿದ್ದರಾಮಯ್ಯನವರಿದ್ದಾಗ ಇಷ್ಟೆಲ್ಲ ಆದ್ರೂ ಅವರಿಗೆ ಪ್ರಧಾನಮಂತ್ರಿಗೆ ಯಾವ ನಿಟ್ಟಿನಲ್ಲಿ ಕನ್ವಿನ್ಸ್ ಮಾಡಿ ಹೇಳಿದ್ರಂದ್ರೆ 1972ರೊಳಗೆ ನರ್ಮದಾ ನದಿದು ಇದೇ ಥರ ಟ್ರಿಬ್ಯುನಲ್ಕ್ಕೆ ಒಪ್ಸಿದ್ರು. ಆ ಒಂದು ಸಂದರ್ಭದೊಳಗೆ 3 ರಾಜ್ಯವನ್ನು ಕೂಡಿಸಿ ಸನ್ಮಾನ್ಯ ಅವತ್ತಿನ ಪ್ರಧಾನಮಂತ್ರಿಗಳಾದಂಥ 72 ಇಂದಿರಾ ಗಾಂಧಿಯವರು 3 ರಾಜ್ಯದ ಏನು ಒಂದು ಆಡಳಿತವನ್ನು ಕೂಡಿಸಿ ಹಂಚಿಕೆ ಮಾಡಿ ಏನು ಟ್ರಿಬ್ಯುನಲ್ಕ್ಕೊಂದು ಅಫಿಡೇವಿಟ್ ಸಲ್ಲಿಸಿ ರಾಜಿ ಸೂತ್ರವನ್ನು ಮಾಡಿಕೊಂಡಂಥ ನಿರ್ದೇಶನವನ್ನು ಕೂಡ ಪ್ರಧಾನಮಂತ್ರಿ ಗಮನಕ್ಕೆ ನಾವು ತಂದ್ವಿ.
ಆದ್ರೆ ಅವತ್ತಿನ ದುರ್ದೈವ ಏನೋ ಗೊತ್ತಿಲ್ಲ, ಭಾಳ ನೋವಿನಿಂದ ಹೇಳಕ್ಕೆ ಇಚ್ಛಪಡ್ತಾ ಇದ್ದೇನೆ. ಅನಂತಕುಮಾರ್, ಪ್ರಹ್ಲಾದ್ ಜೋಶಿ ಅವರ ಇಬ್ಬರ ನಿರ್ಣಯದಿಂದ ರಾಜಿ ಆಗಲಿಲ್ಲ, ಇಬ್ಬರ ನಿರ್ಣಯದಿಂದ ರಾಜಿ ಆಗಲಿಲ್ಲ. ಇದು ಕಾನೂನಾತ್ಮಕ ಹೋರಾಟ ನಡೆದ ಕಾನೂನೊಳಗೆ ಮುಗಿಲಿ ಅಂತ ಸರಿ, ಭಾಳ ನೋವಿನ ಸಂಗತಿ. ಅಂದ್ರಿಂದ ಇಂದಿನವರೆಗೂ 9 ವರ್ಷ ಆತು ಈ ಹೋರಾಟ ಮಾಡ್ಲಿಕ್ಕತ್ತೀವಿ. ಮಹದಾಯಿಗೆ HAVERI ಜಿಲ್ಲಾ ಎಲ್ಲ ಸಮಸ್ತ ರೈತ ಬಂಧುಗಳು ಮತ್ತು ಕೂಲಿ ಕಾರ್ಮಿಕರು, ನಾಗರಿಕರು ಕೂಡ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ರಾಜ್ಯ ಬಂದಾದಾಗ HAVERI ಜಿಲ್ಲಾವನ್ನು ಬಂದ್ ಮಾಡಿದ್ದಾರೆ. ಇದು ರಾಷ್ಟ್ರೀಯ ಒಂದು ನೀರಿನ ಹೋರಾಟ. ಇವತ್ತು ದೇಶದಲ್ಲಿ ಸಂವಿಧಾನದೊಳಗೆ ಪಾರ್ಲಿಮೆಂಟ್ನೊಳಗೆ ಏನು ಹೇಳ್ತದಂದ್ರೆ ಒಂದನೇ ಪ್ರಿಯಾರಿಟಿ ಕುಡಿಯುವ ನೀರಿಗೆ ಕೊಡಬೇಕು ಅಂತ ಹೇಳ್ತದ. ಇಲ್ಲಿ ನಾವು ವಿಚಾರ ಮಾಡಬೇಕು. ಸ್ಪಷ್ಟವಾಗಿ ಹೇಳ್ತೀನಿ, ಈ ಅಂಧ ಭಕ್ತರಿಗೆ ಪ್ರಧಾನಮಂತ್ರಿಯವರು 9 ವರ್ಷ ನಾವು ಹೋರಾಟ ಮಾಡಕತ್ತೀವಿ. ಟ್ರಿಬ್ಯುನಲ್ ಆದೇಶ ಬಂತು 2018 ಆಗಸ್ಟ್ 14ಕ್ಕೆ 13.5 TMC ನೀರು ನಮ್ಮ ಪಾಲಿಗೆ ಬಂತು. ಅದರಲ್ಲಿ ಇಮ್ಮಿಡಿಯೇಟಾಗಿ ಬಳಕೆ ಮಾಡಿಕೊಳ್ಳೋಕ್ಕೆ 3.9 TMC Kalasa, Halatar, Sorla, Banduri. ಬಂಡೂರಿದು 2.18 TMC, ಒಟ್ಟು ಟೋಟಲು 3.9 TMC, ಕಳಸಾದ್ದು 1.72 TMC. ಈ ನೀರನ್ನು ಕುಡಿಯುವ ನೀರಿಗೆ ಬಳಕೆ ಮಾಡಿಕೊಳ್ಳುವಂಥ ಟ್ರಿಬ್ಯುನಲ್ ಆರ್ಡರ್ ಆಯ್ತು. ಟ್ರಿಬ್ಯುನಲ್ ಆರ್ಡರ್ನೊಳಗೆ ಕೆಲವಷ್ಟು ಕೇಂದ್ರದ ಒಪ್ಪಿಗೆಗಳನ್ನು ಪಡ್ಕೊಂಡು ಕಾಮಗಾರಿ ಸ್ಟಾರ್ಟ್ ಮಾಡ್ರಿ ಅಂತೇಳಿ ಆದೇಶ ಆಯ್ತು. ಈ ಭಾಗದಲ್ಲಿ ಇರುವಂಥ ಮಾನ್ಯ ಮುಖ್ಯಮಂತ್ರಿಗಳ ಮಾಜಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛಪಡ್ತೀನಿ. ಇವರು 2002ರ ಮತ್ತು ಮುಂದಗಡೆ ನಮ್ಮ ಭಾಗದಲ್ಲಿ KALASA BANDURI ಬಗ್ಗೆ ಪಾದಯಾತ್ರೆ ಮಾಡಿ ರಕ್ತಲ್ಲೇ ಪತ್ರವನ್ನು ಬರೆದು ಅಂದಿನ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಮುಂದ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇರೋದು, ರಕ್ತಲ್ಲೇ ಪತ್ರವನ್ನು ಬರೆದು ಆ ಭಾಗದಲ್ಲಿ ಈ KALASA BANDURI ಯೋಜನೆಯನ್ನು ಪ್ರಚಾರ ಮಾಡಿಕೊಂಡು ಈ ಯೋಜನೆ ಜಾರಿ ಮಾಡುವುದಾಗಿ ಅಂತ ಭರವಸೆಗಳನ್ನು ಜನರಿಗೆ ತಲುಪಿಸಿ ಅಲ್ಲೇ ಈ ಒಂದು ಯೋಜನೆ ಮೇಲೆ ತಮ್ಮ ರಾಜಕೀಯ ನೆಲೆಯನ್ನು ಗಟ್ಟಿ ಮಾಡಿಕೊಂಡಂಥ ಮಹಾ ಮೇಧಾವಿ ಬಸವರಾಜ ಬೊಮ್ಮಾಯಿ ಅವರು. ಮುಂದೆ ದುರ್ದೈವ ಏನೋ ಗೊತ್ತಿಲ್ಲ, ಯಡಿಯೂರಪ್ಪನವ್ರನ್ನ ಕೆಳಗಿಳಿಸುವಾಗ ಇವ್ರನ್ನ ಮೇಲೆ ಎಬ್ಬಿಸುವಂಥ ಕಾರ್ಯ ನಡೀತು. ನಮ್ಮ ವೀರಶೈವ ಲಿಂಗಾಯತರು ಮತ್ತು ಮಠಾಧೀಶರು ಕೂಡ್ಕೊಂಡು ಮುಂದೆ ಇವರೇ ಮುಖ್ಯಮಂತ್ರಿ ಆದಾಗ ನಾವು ಭಾಳ ಆನಂದ ಪಟ್ಟುಕೊಂಡಿವಿ. ನಾವು ರೈತರೆಲ್ಲ ಭಾಳ ಆನಂದ ಪಟ್ಟುಕೊಂಡು ಇವರೇ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ನಾವು ಸಾಧು ಸಂತರು ಹುಟ್ಟರು ಕೂಡಿಕೊಂಡು ವಿಧಾನಸೌಧದ ಮುಂದಲ್ಲೇ ಮಠಾಧೀಶರ ನೇತೃತ್ವದಲ್ಲಿ ಉತ್ತರ ಕರ್ನಾಟಕಕ್ಕೆ ಲಿಂಗಾಯತರಿಗೆ ಆದ್ಯತೆ ಕೊಡಬೇಕು ಅಂಥೇಳಿ ಒಂದು ಆಂದೋಲನ ಮಾಡಿ ಇವರನ್ನು ಮುಖ್ಯಮಂತ್ರಿ ಮಾಡಿದ್ರು.
ಇವರು ಮುಖ್ಯಮಂತ್ರಿ ಆದಾಗ ನಾವೇನು ಭಾವಿಸಿದ್ವಿ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕದ ಬಹುದಿನ ಬೇಡಿಕೆ ಮಹದಾಯಿ ಯೋಜನೆ ಜಾರಿ ಮಾಡ್ತಾರ ಅನ್ನುವಂಥದ್ದು ಈ ಮನುಷ್ಯನ ಮೇಲೆ ನಾವು ನಂಬಿಕೆ ಇಟ್ಟುಕೊಂಡ್ವಿ. ಗೋವಾದಲ್ಲಿ BJP ಸರ್ಕಾರ, ಕರ್ನಾಟಕದಲ್ಲಿ BJP ಸರ್ಕಾರ, ಮಹಾರಾಷ್ಟ್ರದಲ್ಲಿ BJP ಸರ್ಕಾರ, ಕೇಂದ್ರದಲ್ಲಿ BJP ಸರ್ಕಾರ, ನಾಲ್ಕು ಕಡೆಗೆ ಇವರದೇ ಸರ್ಕಾರ ಇತ್ತು. ಇವರು ಬೇಕಾದ ಪರವಾನಗಿ ತಗೊಳ್ಳಕ್ಕೆ ಹಕ್ಕಿತ್ತು. ಆದ್ರೆ ಇವರು ಆ ಕೆಲಸವನ್ನು ಮಾಡಲಿಲ್ಲ. ಮಹದಾಯಿ ವಿರೋಧಿ ಬಸವರಾಜ ಬೊಮ್ಮಾಯಿಯವರು, ರೈತರ ವಿರೋಧಿ ಬಸವರಾಜ ಬೊಮ್ಮಾಯಿಯವರು. ಮಹದಾಯಿ ಯೋಜನೆದೊಳಗ 12 ಮಂದಿ ಪ್ರಾಣ ಕಳ್ಕೊಂಡ್ರು, ಲಾಠಿ ಏಟಿಲಿಂತ್ರ ಹೊಡಿಸ್ಕೊಂಡ್ರು. ಇದಕ್ಕೆಲ್ಲ ಕಾರಣ ಪ್ರಹ್ಲಾದ್ ಜೋಶಿ. ಭಾಳ ಕೋಮುವಾದಿ ಪ್ರಹ್ಲಾದ್ ಜೋಶಿ, ಕೋಮುವಾದಿ. ಈ ಮನುಷ್ಯ ರೈತರ ಪರವಾಗಿ ಏನೋ ಬೆಳಕು ಚೆಲ್ತಾನಂದ್ರೆ ಈ ಮನುಷ್ಯನಿಗೇನೂ ಬರಲಿಲ್ಲ, ಈ ಮನುಷ್ಯನೂ ಮಾಡಲಿಲ್ಲ. ಸುಮಾರು 100 ಸಲ ಅಧಿಕಾರದಲ್ಲಿದ್ದ ಭೇಟಿಯಾಗಿ ಸರಿ ಆಯ್ತು. ಇವರು ಹೇಡಿಗಳು ಮಾಡಲಿಲ್ಲ, ಕಾಂಗ್ರೆಸ್ನವ್ರ ಮೇಲೆ ಇವ್ರು ಹಾಕೋದು, ಇವ್ರ ಮೇಲೆ ಅವ್ರು ಹಾಕೋದು ಅನ್ನೋದಕ್ಕೆ ನ್ಯಾಯಾಧಿಕರಣ ನಂತರ ತೀರ್ಪು ಬಂದೈತಿ. ನ್ಯಾಯಾಧಿಕರಣದೊಳಗೆ ನೀರು ಕೊಡಬೇಕಂತ ಆದೇಶ ಆದಮೇಲೆ ಅದನ್ನು ಪಾಲನೆ ಮಾಡೋದು ಅವತ್ತಿನ ಸರ್ಕಾರ ಯಾವ್ದಿರ್ತೈತೆ ಅದನ್ನು ಪಾಲನೆ ಮಾಡಬೇಕು. ಇನ್ನೂ ಕೂಡ ಇವರು ಹೇಸಿಗೆ ರಾಜಕಾರಣ ಮಾಡೋದು ಅತ್ಯಂತ ನೋವು ತಂದೈತಿ. ಮೊನ್ನೆ ಪ್ರಹ್ಲಾದ್ ಜೋಶಿ ಹೇಳ್ತಾನ, ಸೋನಿಯಾ ಗಾಂಧಿ ಗೋವಾದಲ್ಲಿ ಒಂದು ಹನಿ ನೀರು ಕೊಡಬಾರ್ದು ಅಂತ ಅತ್ಯಂತ ಅಯೋಗ್ಯ ಮಾತನಾಡುವಂಥ ಮಾತು ಅವನು. ಸೋನಿಯಾ ಗಾಂಧಿ ಅವಾಗ ಹೇಳಿದ್ರು, ಅವ್ರ ಮನೆ ಕುಂದ್ರಿಸಿದ್ರು, ಇವ್ರನ್ನ ತೊಂಬಂತಲ್ಲ ನರೇಂದ್ರ ಮೋದಿ ಅವ್ರ ಅಧಿಕಾರ. ನಾಚಿಗೆ ಬರೋದಿಲ್ಲ ಇವ್ರಿಗೆ. ಹೊಟ್ಟಿಗೆ ಏನು ತಿಂತಾರೆ ಇವರು? ರೈತರ ಮೇಲೆ, ರೈತರ ಸಮಾಧಿ ಮೇಲೆ ರಾಜಕಾರಣ ಮಾಡುವಂಥವ್ರು, ಯೋಗ್ಯತೆ ಇಲ್ಲ ಇವರಿಗೆ ನೀರು ಕುಡಿಸುವಂಥದ್ದು, ಇದು ಒಂದು ಕೆಟ್ಟ ದುರ್ದೈವ. ಇನ್ನು ಪ್ರಧಾನಮಂತ್ರಿ ಕಡೆಗೆ ನಾನು ಬರ್ತೀನಿ. ಅಚ್ಚಾ ದಿನ ಅನ್ನುವಂಥ ಪ್ರಧಾನಮಂತ್ರಿಯವರು. ಸುಮಾರು ನಾನು ರಾಷ್ಟ್ರಪತಿ ಅಂತ ಹಿಡ್ಕೊಂಡು ಪ್ರಧಾನಮಂತ್ರಿಗೆ ತಿಂಗಳಗಟ್ಟಲೆ ಪತ್ರ ಬರ್ದೀನಿ ಈ ವಿಷಯ ಬಗ್ಗೆ. ಈ ವಿಷಯ ಬಗ್ಗೆ ತಿಂಗಳಗಟ್ಟಲೆ ಪತ್ರ ಬರ್ದೇನೆ. ಹಿಂದಿ, ಇಂಗ್ಲೀಷು, ಕನ್ನಡ, ಆ ಮನುಷ್ಯನಿಗೆ ಯಾವ ಭಾಷೆ ಅರ್ಥ ಆಕೈತಿ, ಅವನ ಕಡೆಗೆ ಯಾರು PAಗಳದರ ಅವ್ರಿಗೆ ಅರ್ಥ ಆಗುವಂಗೆ ಕೂಡ ನಾನು ಪತ್ರ ಬರ್ದೀನಿ. ಬೇರೆ ದೇಶದಲ್ಲಿ, ಈ ದೇಶವನ್ನು ಬಿಟ್ಟು ಬೇರೆ ದೇಶದಲ್ಲಿ ವೈಮನಸ್ಸು ಕಂಡುಕೊಂಡ್ರ ರಾಜಿ ಸೂತ್ರದ ಬಗ್ಗೆ ಮಾತನಾಡುವಂಥ ಈ ಪ್ರಧಾನಮಂತ್ರಿ 9 ವರ್ಷ ಹೋರಾಟ ನಡೆದ್ರೆ ಕರ್ನಾಟಕ ಏನು ಭಾರತ ದೇಶದೊಳಗೈತೋ ಅಥವಾ ರಷ್ಯಾದಾಗ ಐತೋ ಇದ್ರ ಬಗ್ಗೆ ಪರಿಕಲ್ಪನೆ ಇಲ್ಲದ ಪ್ರಧಾನಮಂತ್ರಿಯವರು ಯೋಗ್ಯತೆ ಹೆಂಗಾಕೈತಿ ಈ ದೇಶದ ಪ್ರಧಾನಮಂತ್ರಿ? ಅಂಧ ಭಕ್ತರಿಗೆ ಹೇಳ್ತೀನಿ ನಾನು. ಭಾಳ ದೊಡ್ಡ ದೊಡ್ಡದಾಗಿ ಹೇಳ್ತಾರೆ ಹಿಂದುತ್ವದ ಬಗ್ಗೆ. ಹಿಂದುತ್ವ ಏನೈತಿ ಏನಿಲ್ಲ ಅನ್ನೋದು ನನಗೆ ಗುರ್ತದ. ನೀವು ಇನ್ನೂ ಕೂಡ ಬೆಳಕಿಗೆ ಬಂದಿಲ್ಲ. ಕೆಲವಷ್ಟು ಹಿಂದೂಗಳ ಬಗ್ಗೆ ಮಾತನಾಡುವಂಥ ಪುಡಾರಿಗಳು ಹಿಂದುತ್ವದ ಬಗ್ಗೆ ಜೋರಾಗಿ ಬೊಂಟಿ ಹೊಡ್ಕೊಳ್ಳುವಂಥ ಯುವಕರಿಗೆ ಹೇಳ್ತೀನಿ, ನೀವು ಏಟು ಮಾಡಿರಿ? ನೀವು 97ರಿಂದ ನಾನು 2012ರ ಮಟ್ಟ ಹಿಂದುತ್ವದೊಳಗೆ ಕೆಲಸ ಮಾಡಿ, ನಾನು ಹಿಂದುತ್ವ ಏನನ್ನ ನನಗೆ ಗುರ್ತದ, ಪರಿವಾರದ ಕೊಟ್ಟು ಕೆಲಸ ಮಾಡಿ ನಾನು ಸುಮಾರು ಬಾರಿ ರಾಮ ಮಂದಿರ ತೀರ್ಪು ಬಂದಾಗ ಅಲಹಾಬಾದ್ ಕೋರ್ಟ್ ತೀರ್ಪು ಕೊಡುವಂಥ ಸಂದರ್ಭದಲ್ಲಿ ನಾನು 4 ದಿನಗಟ್ಟಲೆ ಸಬ್ ಜೈಲಿನಲ್ಲಿ DHARWADದಲ್ಲಿ ಇದ್ದು ಬಂದೇನಿ. ಏನು ಮಾಡದಂಥ ನೀವು ಇವತ್ತ ಈ ದೇಶದಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡಾಕತ್ತೀರಿ, ಕೋಮುವಾದ ಸೃಷ್ಟಿ ಮಾಡಾಕತ್ತೀರಿ. ಪ್ರಧಾನಮಂತ್ರಿ ಒಂದು ಕಡೆಗೆ ಹೇಳ್ತಾರ, ಹಿಂದೂಗಳ ತಾಳಿಯನ್ನು ಕಿತ್ತುಕೊಂಡು ಮುಸಲ್ಮಾನರಿಗೆ ಕೊಡ್ತಾರ ಅಂತ ಒಬ್ಬ ದೇಶದ ಪ್ರಧಾನಮಂತ್ರಿ ಹೇಳುವುದು ಹೌದಾ? ಇದು ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ ಈ ದೇಶ ಅನ್ನುವಂಥದ್ದು ನೋವು ತಂದಿದೆ ನನಗೆ. ನಾನು ಪಶ್ಚಾತ್ತಾಪವನ್ನು ಪಟ್ಟಿದ್ದೇನೆ. ನಾನು ಹೋರಾಟ ಮಾಡಿ ಕೋಮುವಾದಿ ಅದು ಇದು ಪಟ್ಟಗಳನ್ನು ಕಟ್ಟಿಕೊಂಡು ಪಶ್ಚಾತ್ತಾಪ ಮಾಡಿ ನಾನು MAHADAYI ಯೋಜನೆ, KALASA BANDURI ಯೋಜನೆ ಜಾರಿಯಾಗಲಿ ಅಂದರೆ 2012ರಿಂದ ಪ್ರಾಮಾಣಿಕವಾಗಿ ಮನೆ ಮಠ ಬಿಟ್ಟು ಸಂಸಾರದಿಂದ ದೂರಿದ್ದು, ಕುಟುಂಬದಿಂದ ದೂರಿದ್ದು ಸನ್ಯಾಸತ್ವವನ್ನು ತಗೊಂಡು ಮಹದಾಯಿ ಹೋರಾಟ ಅಷ್ಟೇ ಅಲ್ಲ, ರೈತರು ಬೆಳೆದಂಥ ಬೆಳೆಗಳಿಗೆ ಶಾಶ್ವತ ಖರೀದಿ ಕೇಂದ್ರ ಇರ್ಬೋದು, ಭೂಗಳ್ಳರು ಇರ್ಬೋದು, ಕೆರೆ ಒತ್ತುವರಿ ಇರ್ಬೋದು, ಅನೇಕ ರೀತಿಯಲ್ಲಿ ನಾನು ಹೋರಾಟ ಮಾಡಿದ್ದೇನೆ, ಇನ್ನೂ ಕೂಡ ಮಾಡ್ತಾ ಇದ್ದೇನೆ. ಇವತ್ತ ಈ ನಾಡಿನಲ್ಲಿ ನಾನು ಜನರಿಗೆ, ರೈತರಿಗೆ ಹೇಳಕ್ಕೆ ಇಚ್ಛಪಡ್ತೇನೆ. ಸ್ಪಷ್ಟವಾಗಿ ನನ್ನ ಉದ್ದೇಶ ಅಷ್ಟೇ, ಇದೆಲ್ಲವನ್ನು ನೋಡಿಕೊಂಡು ನಾವು ರೈತರು 4 ಜಿಲ್ಲಾ 11 ತಾಲೂಕಿನ ರೈತರು ಎಲ್ಲರೂ ಸೇರಿಕೊಂಡು ನಮ್ಮದೇ ಆದಂಥ ಒಂದು ಕರ್ನಾಟಕ ಸಮತಾ ಪಕ್ಷ ಇದೆ. ಆ ಕರ್ನಾಟಕ ಸಮತಾ ಪಕ್ಷದಿಂದ 4 ಕಡೆಗೆ ಏನು MP ಗಳು ನಿಂತಿದ್ದಾರಲ್ಲ, HAVERI, ಗದಗು ಇದು ಒಂದು MP ಮತಕ್ಷೇತ್ರ, BAGALAKOT, Belagavi, DHARWAD, ಈ 4 ಮಂದಿ ಸಂಸದರಿಗೆ ಏನು ಈಗ ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳಾಗಿ ಕಣಕ್ಕಿಳಿದಿದ್ದಾರೆ. ಈಗ ನಮ್ಮ HAVERI ಜಿಲ್ಲಾ ಆನಂದ ಗಡ್ಡದೇವ್ರ ಮಠ ಅವರು, ಮತ್ತು ನಮ್ಮ DHARWAD ಅಸೂಟಿಯವರು, BELEGAVI ಹೆಬ್ಬಾಳ್ಕರ್ ಅವರು, BAGALAKOT ಪಾಟೀಲ್ರವರು, ಇವರಿಗೆಲ್ಲರಿಗೆ ನಾವು ಸಂಪೂರ್ಣವಾಗಿ ರೈತರು ಬೆಂಬಲವನ್ನು ನೀಡಬೇಕು ಅನ್ನುವಂಥ ತೀರ್ಮಾನದಿಂದ 4 ಜಿಲ್ಲೆ 11 ತಾಲೂಕಿನ ಎಲ್ಲ ರೈತರು ನಾವು ಸೇರಿಕೊಂಡು ಈ ಭಾಗದಲ್ಲಿ, ನಮ್ಮದು ಗದಗ ಭಾಗದಲ್ಲಿ ಕೂಡ ರೈತರಿದ್ದಾರೆ. ಎಲ್ಲಿ ಲಕ್ಷ್ಮೇಶ್ವರ ಮತ್ತು ಶಿರಹಟ್ಟಿ ಗದಗ ಭಾಗ ಮತ್ತು ಶಿಗ್ಗಾಂವ್ ಭಾಗ ಕಡೆಗೂ ಕೂಡ ಇದ್ದಾರೆ ಮತಕ್ಷೇತ್ರದಲ್ಲಿ. ನಾವು ಈ ಒಂದು ಚುನಾವಣೆಯಲ್ಲಿ ಆನಂದ ಗಡ್ಡದ ಮಠ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೇವೆ, ಸ್ಪಷ್ಟವಾಗಿ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ರೈತರಿಗೆ, ಮಹಿಳೆಯರಿಗೆ ನಾನು ವಿನಂತಿ ಮಾಡಿಕೊಳ್ತೀನಿ, ಈ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಅಧಿಕಾರವನ್ನು ಈ ಸಲ ಕೊಡಿ.
ನಮ್ಮ ಪಕ್ಷದಿಂದ ನಾವು ಬೆಂಬಲ ಕೊಡ್ತಾ ಇದ್ದೇವೆ, ನೀವು ಕೊಡಿ. ಈ ರಾಜ್ಯದಲ್ಲಿ ರೈತರ ಸಾಲವನ್ನು ಮನ್ನಾ ಮಾಡುವಂಥ ಯೋಜನೆ ಅದ್ಭುತವಾಗಿ ಇಟ್ಟುಕೊಂಡಿದ್ದಾರೆ. ಈಗಾಗಲೇ 5 ಯೋಜನೆಗಳನ್ನು ರಾಜ್ಯದಲ್ಲಿ ಜಾರಿಯಾಗಿರುತ್ತವೆ. ಎಲ್ಲರಿಗೂ ಕೂಡ ಮುಟ್ಟಿರುತ್ತದೆ ಈ ಯೋಜನೆಯ ಒಂದು ಫಲ ಎಲ್ಲರಿಗೂ ಮುಟ್ಟಿರ್ತದೆ. ಇದನ್ನು ಸಹಿಸಿಕೊಳ್ಳಲಾದ BJPಯವರು ರಾಜ್ಯ ದಿವಾಳಿ ಆಗುತ್ತೆ, ದಿವಾಳಿ ಆಗುತ್ತೆ ಅಂತ ಹೇಳಿಕೆ ಕೊಡುವಂಥ BJPಯ ನಾಯಕರೇ, ದಿವಾಳಿ ಆಗುತ್ತನ್ನುವಂಥದ್ದು ಹೇಳಿಕೆ ಕೊಡಿದ್ರು ನೀವು ಕೂಡ ಈ ಯೋಜನೆಯ ಫಲವನ್ನು ಪಡಿತಾ ಇದ್ದೀರಲ್ಲ. BJP ಮುಖಂಡರು ನೀವು ಯೋಜನೆ ಫಲವನ್ನು ಪಡಿತಾ ಇದ್ದೀರಲ್ಲ. ಇದು ನಿಮಗೆ ಅಂದಾನಿ ಆದಾನಿ ಸಾಲವನ್ನು ಮನ್ನಾ ಮಾಡೋದು ಗುರುತಿದೆ. ರೈತರಿಗೇನಾದರೂ ಕೊಟ್ಟರೆ ಅದನ್ನು ಕಿತ್ತುಕೊಳ್ಳುವಂಥ ಅತ್ಯಂತ ಮಾನಸಿಕ ಕ್ರೂರಿಗಳು ನೀವಾಗಿದ್ದೀರಾ BJPಯವರು.